ರೈತರು ಗುಣಮಟ್ಟದ ಹಾಲನ್ನು ಡೇರಿಗೆ ಸರಬರಾಜು ಮಾಡುವ ಮೂಲಕ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದು ಮನ್ಮುಲ್ ನಿರ್ದೇಶಕ ಸಿ.ಶಿವಕುಮಾರ್ ಹೇಳಿದರು. ಪಾಂಡವಪುರ ತಾಲೂಕಿನ ಚಿಕ್ಕಮರಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಈ ಹಿಂದೆ 9 ಲಕ್ಷ ಲೀಟರ್ ಹಾಲು ಸಂಗ್ರಹವಾಗುತ್ತಿದ್ದ ಮನ್ಮುಲ್ಗೆ ಈಗ 13 ಲಕ್ಷ ಲೀಟರ್ ಹಾಲು ಸರಬರಾಜಾಗುತ್ತಿದೆ. 6ರಿಂದ 7 ಲಕ್ಷದವರೆಗಿನ ಹಾಲನ್ನು ಪ್ಯಾಕೆಟ್ ಹಾಲು, ಬೆಣ್ಣೆ, ಮೊಸರು ಹಾಗೂ ನಂದಿನಿ ಉತ್ಪನ್ನಗಳನ್ನು ತಯಾರಿಸಲು ಬಳಸಲಾಗುತ್ತಿದೆ. ಉಳಿಕೆ ಹಾಲನ್ನು ಹಾಲಿನ ಪೌಡರ್ ತಯಾರಿಕೆಗೆ ಬಳಸುತ್ತಿದ್ದು, ಇದರಿಂದ ಲಾಭಕ್ಕಿಂತ ಹೆಚ್ಚು ನಷ್ಟವಾಗುತ್ತಿದೆ. ಹೀಗಾಗಿ ಹೆಚ್ಚುವರಿ ಹಾಲನ್ನು ದೆಹಲಿಗೆ ರಫ್ತು ಮಾಡಲಾಗುತ್ತಿದೆ. ಚಿಕ್ಕಮರಳಿ ಡೇರಿ ಹಾಲು ಕೂಡ ದೆಹಲಿಗೆ ರಫ್ತಾಗುತ್ತಿದೆ. ಆದ್ದರಿಂದ ಗುಣಮಟ್ಟದ ಹಾಲು ಸರಬರಾಜು ಮಾಡಬೇಕು ಎಂದರು. ಪ್ರತಿಯೊಬ್ಬ ರೈತರು ರಾಸುಗಳಿಗೆ ತಪ್ಪದೇ ವಿಮೆ ಮಾಡಿಸಬೇಕು. ಇಲ್ಲದಿದ್ದರೆ ರಾಸುಗಳು ಮರಣ ಹೊಂದಿದಾಗ ರೈತರಿಗೆ ಯಾವುದೇ ಹಣ ದೊರೆಯುವುದಿಲ್ಲ. ಮನ್ಮುಲ್ ವತಿಯಿಂದ ರಾಸುಗಳ ವಿಮೆ ಅಭಿಯಾನ ಆರಂಭವಾಗುತ್ತಿದೆ. ರೈತರು ತಪ್ಪದೆ ಕಡ್ಡಾಯವಾಗಿ ವಿಮೆ ಮಾಡಿಸಬೇಕು ಎಂದು ಕರೆ ನೀಡಿದರು. ಡೇರಿಗೆ ಹಾಲು ಸರಬರಾಜು ಮಾಡುವ ರೈತರಿಗೆ ಕೊಬ್ಬಿನಾಂಶ ಫ್ಯಾಟ್ ಆಧಾರದ ಮೇಲೆ ಹಾಲಿನ ದರ ನಿಗದಿ ಮಾಡಲಾಗುತ್ತದೆ. ರೈತರು ಮನ್ಮುಲ್ನ ಫೀಡ್ಸ್ಗಳನ್ನೇ ಖರೀದಿಸಿ ರಾಸುಗಳಿಗೆ ವಿತರಿಸಬೇಕು. ಮೇವು ಕತ್ತರಿಸುವ ಯಂತ್ರ, ಹಾಲು ಕರೆಯುವ ಯಂತ್ರ ಹಾಗೂ ಮ್ಯಾಟ್ ಸೇರಿದಂತೆ ಅನೇಕ ಸೌಲಭ್ಯಗಳನ್ನು ವಿತರಣೆ ಮಾಡಲಾಗುತ್ತಿದೆ. ಅದನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ಇದೇ ವೇಳೆ ಡೇರಿಗೆ ಅತಿ ಹೆಚ್ಚು ಹಾಲು ಸರಬರಾಜು ಮಾಡಿದ ಮೂರು ಷೇರುದಾರರ ರೈತರಿಗೆ ಗೌರಮ್ಮ ಚೆನ್ನೇಗೌಡ, ರಾಮಚಂದ್ರ ರಾಮಲಿಂಗೇಗೌಡ ಹಾಗೂ ರಾಧಮ್ಮ ರಾಮಾಚಾರಿ ಅವರಿಗೆ ಬಹುಮಾನ ನೀಡಲಾಯಿತು. ಡೈರಿ ಅಧ್ಯಕ್ಷ ಲಕ್ಷ್ಮಣ್ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ದರು. ನಿರ್ದೇಶಕರಾದ P Ramesh, CP Mahadevu, K Chennaiah, C Prakash, C Rajashekhar, CN Umesh, Saubhagyamma, CN Pushpa, CB Krishnegowda, PSSK ಮಾಜಿ ನಿರ್ದೇಶಕ ಸಿ ಸ್ವಾಮಿಗೌಡ, ಮಾರ್ಗ ವಿಸ್ತರಣಾಧಿಕಾರಿ ಎನ್ಎನ್ ಜಗದೀಶ್, ಡೇರಿ ಕಾರ್ಯದರ್ಶಿ ಪುನೀತ್ ಕುಮಾರ್, ಹಾಲು ಪರೀಕ್ಷಕ ಸಿಟಿ ಬೋರೇಗೌಡ ಇತರರಿದ್ದರು. ಇದೇ ವೇಳೆ ತಾಲೂಕಿನ ತಿಮ್ಮನಕೊಪ್ಪಲು ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಕೂಡ ನಡೆಯಿತು. ತಿಮ್ಮನಕೊಪ್ಪಲು ಡೈರಿ ಉತ್ತಮವಾಗಿ ನಡೆಯುತ್ತಿದ್ದು, ಪ್ರಸ್ತುತ ಸಾಲಿನಲ್ಲಿ ಡೈರಿ 4,98,000 ನಿವ್ವಳ ಲಾಭ ಗಳಿಸಿರುವುದು ಶ್ಲಾಘನೀಯ ಎಂದು ಮನ್ಮುಲ್ ನಿರ್ದೇಶಕ ಸಿ.ಶಿವಕುಮಾರ್ ಮೆಚ್ಚುಗೆ ವ್ಯಕ್ತಪಡಿಸಿದರು. ತಿಮ್ಮನಕೊಪ್ಪಲು ಡೈರಿ ಅಧ್ಯಕ್ಷೆ ಪೂರ್ಣಿಮಾ ಅಧ್ಯಕ್ಷತೆ ವಹಿಸಿದ್ದರು. ಉಪಾಧ್ಯಕ್ಷೆ ಅನಿತಾ, ನಿರ್ದೇಶಕರಾದ ರತ್ನಮ್ಮ, ಸುನೀತಾ, ಶಿಲ್ಪಾ, ಲಕ್ಷ್ಮಮ್ಮ, ಪ್ರತಿಮಾ, ಲಕ್ಷ್ಮಿ, ಕಾರ್ಯದರ್ಶಿ ನಂದಿನಿ, ಹಾಲು ಪರೀಕ್ಷಕಿ ಭಾರತಿ, ಸಹಾಯಕಿ ಅಂಜು, ತಾಳಶಾಸನ ಕಾರ್ಯದರ್ಶಿ ಮಹಾದೇವಸ್ವಾಮಿ ಇತರರಿದ್ದರು. ಇದೇ ವೇಳೆ ಮನ್ಮುಲ್ ನಿರ್ದೇಶಕ ಸಿ.ಶಿವಕುಮಾರ್ ಅವರು ಎರಡು ಕಿಡ್ನಿ ವೈಫಲ್ಯಕ್ಕೊಳಗಾದ ಚಿಕ್ಕಮರಳಿ ಗ್ರಾಮದ ಕೃಪಾಕರನಿಗೆ ಕಿಡ್ನಿ ದಾನ ಮಾಡಿದ ಅವರ ತಂದೆ ಚಿಕ್ಕಮರಳಿ ನಿಂಗೇಗೌಡ ಅವರ ಆರೋಗ್ಯ ವಿಚಾರಿಸಿದರು.
ಅಂದರೆ ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಒಂದು ದೇವಸ್ಥಾನ ಇದ್ದಂಗೆ. ಯಾಕೆ ದೇವಸ್ಥಾನಕ್ಕೆ ಎಷ್ಟು ನಾವು ಗೌರವಪೂರ್ವಕವಾಗಿ ನಾವು ಒಳಗಡೆ ಪ್ರವೇಶ ಮಾಡ್ತೀವೋ ಅದೇ ರೀತಿ ಹಾಲು ಉತ್ಪಾದಕರ ಸಂಘಗಳು ಕೂಡ ಯಾವುದೇ ರೀತಿ ಇರಬೇಕು ಅನ್ನೋ ದೃಷ್ಟಿ ನನ್ನ ಒಂದು ಉದ್ದೇಶ. ಯಾಕೆ ಅಂದರೆ ನಮ್ಮ ಚಿಕ್ಕಮರಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಉತ್ಪಾದನೆಯಾದಂಥ ಹಾಲನ್ನು ಇವತ್ತು ನಮ್ಮ ಭಾರತ ರಾಷ್ಟ್ರದ ರಾಜಧಾನಿಯಾದಂಥ ದೆಹಲಿನಲ್ಲಿ ಪ್ರತಿದಿನ ನಾವು 55,000 ಹಾಲನ್ನು ನಾವು ಮಾರಾಟ ಮಾಡ್ತಿದ್ದೀವಿ. ಯಾಕೆಂದರೆ ಚಿಕ್ಕಮರಳಿ ಗ್ರಾಮದ ಹಾಲು ಇವತ್ತು ಡೆಲ್ಲಿ ಮತ್ತು ನೋಯ್ಡಾ ಮತ್ತು UP ನಮ್ಮ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿದಂಥ ಒಂದು ದ್ವಾರಕಾ ಇದರಲ್ಲಿ ಕುಡಿತಾರೆ ಅಂತ ಹೇಳಿದ್ರೆ ನಾನು ಎಲ್ಲರೂ ಕೇಳೋದಿಷ್ಟೇ, ಒಂದು ಉತ್ತಮ ಗುಣಮಟ್ಟದ ಹಾಲನ್ನು ತಾವುಗಳು ಹಾಕಬೇಕು ಅನ್ನೋ ದೃಷ್ಟಿಯಿಂದ. ಯಾಕೆಂದರೆ ಇಲ್ಲಿ ಹಿರಿಯರಾದ ಸ್ವಾಮಿಗೌಡರು ಎಲ್ಲ ತಿಳ್ಕೊಂಡಿದ್ದಾರೆ. ಒಕ್ಕೂಟಗಳು ಇವತ್ತು ಆ ಸಂದರ್ಭದಲ್ಲೇ ಬೇರೆ ಇತ್ತು, ಇವತ್ತು ಭಾಳ ಹೈನುಗಾರಿಕೆ ಅನ್ನೋದು ಒಂದು ಕೈಗಾರಿಕಾ ಉದ್ಯಮವಾಗಿ ಬೆಳೀತಾ ಇದೆ. ಯಾಕೆಂದರೆ ಇವತ್ತು 8 ಲಕ್ಷ ಹಾಲು ಏನು ಉತ್ಪತ್ತಿ ಆಗ್ತಾ ಇತ್ತು ನಮ್ಮ ಇಡೀ ಜಿಲ್ಲೆನಲ್ಲಿ, ಇವತ್ತು 13 ಲಕ್ಷ ಹಾಲು ಉತ್ಪತ್ತಿ ಆಗ್ತಾ ಇದೆ. 13 ಲಕ್ಷ ಹಾಲನ್ನು ನಾವು 6ರಿಂದ 7 ಲಕ್ಷ ಮಾತ್ರ ನಾವು ಮೊಸರು, ಮಜ್ಜಿಗೆ, ಬೆಣ್ಣೆ ಮತ್ತು ಇನ್ನೊಂದು ಇನ್ನೊಂದು ಉತ್ಪಾದನೆಗಳು ಏನು ಬೇಕು ಅವನ್ನ ಮಾಡ್ತಾ ಇದ್ವಿ. ಉಳಿಕೆ ಹಾಲು ನಾವು ಪೌಡ್ರು ಮಾಡ್ತಾ ಇದ್ವಿ. ಪೌಡ್ರು ಮಾಡೋದ್ರಿಂದ ನಮಗೆ ಒಕ್ಕೂಟಕ್ಕೆ ಲಾಸ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಒಂದು ಡೆಲ್ಲಿ, ಈಗ ಯಾಕೆಂದರೆ ತುಮಕೂರು ಒಂದು ಹಾಲು ಉತ್ಪಾದಕರ ಸಂಘ ಹಾಲು ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದೆ. ನಮ್ಮ ಬೆಂಗಳೂರು ಗ್ರಾಮಾಂತರ ಮತ್ತು ಏನು ಇದೆ ಅರ್ಬನ್ ಸೇರಿದಂಗೆ ಅದು ಕೂಡ ತೆಲಂಗಾಣ ಮತ್ತು ಆಂಧ್ರಕ್ಕೆ ಹೋಗ್ತಾ ಇದೆ. ವಿಶೇಷವಾಗಿ ನಮ್ಮ ಮಂಡ್ಯ, ಮೈಸೂರು ಹಾಲು ಮೈಸೂರಿಗೆ ಆಗ್ತಾ ಇದೆ, ಸಾಕಾಗ್ತಾ ಇಲ್ಲ. ನಮ್ಮ ಮಂಡ್ಯದಲ್ಲಿ ಹೈನುಗಾರಿಕೆ ಹೆಚ್ಚು ಕೊಡ್ತಾ ಇರೋದ್ರಿಂದ, ಯಾಕೆಂದರೆ ಯುವಕರು ಇವತ್ತು ನಾನು ಮೊನ್ನೆ ಬಳಗಟ್ಟ ಪಂಚಾಯತಿಗೆ ಹೋಗಿದ್ದೆ, ಜಕ್ಕಳ್ಳಿ ಸರ್ಕಲಲ್ಲೆಲ್ಲ ವಿಶೇಷವಾಗಿ ಹೈನುಗಾರಿಕೆಗೆ ಹೆಚ್ಚು ಯುವಕರು ತೊಡಗಿಸ್ಕೋತಾ ಇರೋದ್ರಿಂದ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಹಾಲು ಉತ್ಪತ್ತಿ ಜಾಸ್ತಿ ಆಗ್ತಾ ಇದೆ. ಅದನ್ನು ಮಾರಾಟ ಮಾಡೋ ದೃಷ್ಟಿಯಿಂದ ನಾವು ಮೊನ್ನೆ 1ರಿಂದ 5ನೇ ತಾರೀಕು ನಾವು ಒಂದು ದೆಹಲಿ ಮಟ್ಟದ ಒಂದು ವಿಸಿಟ್ ಕಾರ್ಯಕ್ರಮ ಕೂಡ ಇಟ್ಕೊಂಡಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಒಬ್ಬರು IAS ಅಧಿಕಾರಿ ರವಿಕುಮಾರ್ ಅಂತ UPನಲ್ಲಿ ನಮ್ಮ ಏನು ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿಗಳಿದ್ದಾರೆ, ಅವರ ಒಂದು ಅಡಿನಲ್ಲಿ ಎರಡನೇ ಅಧಿಕಾರಿಯಾಗಿ ಕೆಲಸ ಮಾಡ್ತಾರೆ. ಅವ್ರಿಗೆ ನಮ್ಮ ಮಂಡ್ಯ ಜಿಲ್ಲೆ ರೈತರು ಅಂದರೆ ಬಹಳ ಪ್ರೀತಿ. ಅವ್ರು ಹೇಳಿದ್ದಾರೆ, ನಮ್ಮ ದೀಪಾವಳಿ ಒಳಗಡೆ ನಾನು ಒಂದು 20ರಿಂದ 25 ಕೌಂಟ್ರನ್ನ ನಾನು ಮಾಡಿಸ್ಕೊಡ್ತೀನಿ, ನೀವು ಹಾಲನ್ನ ಸಪ್ಲೈ ಮಾಡಬೇಕು. ನಂದಿನಿ ಹಾಲು ಅಂದರೆ ಕಾಫಿ ಕುಡಿಯೋ ಟೈಮ್ಗೆ ಹಾಲು ನಮಗೆ ಗ್ರಾಹಕರಿಗೆ ಸಿಗಬೇಕು, ಆ ವ್ಯವಸ್ಥೆನೇ ನೀವು ಮಾಡಿಕೊಡಿ ಅನ್ನೋ ದೃಷ್ಟಿಯಲ್ಲಿ ಹೇಳಿದಂಥ ಸಂದರ್ಭದಲ್ಲಿ ನಾವು ಮಂಡ್ಯ ಏನು ಎಲ್ಲ ನಿರ್ದೇಶಕರು ಮತ್ತು ನಮ್ಮ MD ಅವರು ಮಂಜೇಶ್ ಗೌಡರು ಅಂತ ನಿಜವಾಗ್ಲೂ ಅವರು ಯುವ ಅಧಿಕಾರಿ, ಭಾಳ ಹೆಚ್ಚಿನ ಶ್ರಮವಹಿಸಿ ಅವರು ಹೆಚ್ಚಿನ ಜವಾಬ್ದಾರಿ ತೆಗೆದುಕೊಂಡು ಏನು ಮಾರ್ಕೆಟಿಂಗ್ ಮಾಡಬೇಕು, ಪ್ರತಿ ತಿಂಗಳಲ್ಲಿ 2 ಬಾರಿ ಅಲ್ಲಿ ಹೋಗ್ತಾ ಇದ್ದಾರೆ. ನಾವು ಕೂಡ KMFಗೂ ಹೋಗಿ ಅಲ್ಲಿ ನಮ್ಮ ಮೈಸೂರು ನಾವೊಬ್ಬರು ಅವರು MD ಸ್ವಾಮಿಯವರು ಅಂತ ಅವರು ಕೂಡ ಹೆಚ್ಚಿನ ಜವಾಬ್ದಾರಿ ತೆಗೆದುಕೊಂಡು ಈ 20 ಕಡೆ ಅಂದರೆ ಚಿಕ್ಕಮರಳಿ ಗ್ರಾಮ ಏನು ಜನಸಂಖ್ಯೆ ಇದೆ ಅಲ್ಲಿ ಒಂದೊಂದು ಅಪಾರ್ಟ್ಮೆಂಟು 250ರಿಂದ 300 ಅಂತಸ್ತಿದೆ. ಅಲ್ಲಿ 80,000 1 ಲಕ್ಷ ಜನ ವಾಸ ಮಾಡ್ತಾರೆ. ಅಲ್ಲಲ್ಲಿ ಒಂದು ಕೌಂಟ್ರು ಮಾಡಿದ್ರೆ ನಮ್ಮ ಏನು 20 25-26ನೇ ಸಾಲಿಗೆ ನಾವು 5 ಲಕ್ಷ ಹಾಲನ್ನು ನಾನು ಸೇಲ್ ಮಾಡೇ ಮಾಡ್ತೀನಿ, ನೀವು ಕಳಿಸ್ಕೊಡಿ ಅನ್ನೋ ದೃಷ್ಟಿ ಇಟ್ಕೊಂಡಿರೋದ್ರಿಂದ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಉತ್ಪಾದಕರಲ್ಲಿ ನಾವು ಮನವಿ ಮಾಡ್ತಾ ಇರೋದು ಯಾಕೆ ಏನು ಅಂತ ಅಂದರೆ, ಒಂದು ಉತ್ತಮ ಗುಣಮಟ್ಟದ ಹಾಲನ್ನು ನಾವು ಕಳಿಸ್ಕೊಟ್ರೆ, ಯಾಕೆಂದ್ರೆ ನಾವು ಅಂದರೆ ಚಿಕ್ಕಮರಳಿ ಗ್ರಾಮದ ಹಾಲು ಇವತ್ತು, ಯಾಕೆಂದರೆ ಅಲ್ಲಿ ಡೆಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಹುಟ್ಟದ ಮಕ್ಕಳು ಕುಡಿಸ್ತಾರೆ, ಈಗ ಯಾರಿಗಾರ ಪ್ರಾಣ ಹೋಯ್ತಾ ಇರೋ ದೊಡ್ಡ ಹಾಲು ಕುಡಿ ಅಂತ ಅಂತಾರೆ. ಅದಕ್ಕೆ ನಾವು ವಿಶೇಷವಾಗಿ ನಮ್ಮ ಉತ್ಪಾದಕರಲ್ಲಿ ಮನವಿ ಮಾಡೋದು ಏನು ಅಂದರೆ, ಒಂದು ಉತ್ತಮ ಗುಣಮಟ್ಟದ ಹಾಲನ್ನು ಕಳಿಸ್ಕೊಡ್ಬೇಕು ಅನ್ನೋದ್ರಲ್ಲಿ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ, ಜೊತೆಗೆ ನಾನು ಈಗ ನಮ್ಮ ಪಶುಗಳಿಗೆ ಒಂದು ಇನ್ಶೂರೆನ್ಸು ಮಾಡಿಸುವ ಒಂದು ಅಭಿಯಾನ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀವಿ. ಅದನ್ನು ದಯವಿಟ್ಟು, ಯಾಕೆಂದರೆ ಉದಾಹರಣೆಗೆ ಮೊನ್ನೆ ನಮ್ಮ ಕಡವೆಕೊಪ್ಪಲು ಗ್ರಾಮದಲ್ಲಿ 2 ಹಸುಗಳನ್ನ ವೃದ್ಧಾಪ್ತರು, ಅಲ್ಲ 65-70 ವರ್ಷ ಆಗಿತ್ತು, ಅವರು ತಂದಂಥ ಸಂದರ್ಭದಲ್ಲಿ ಇನ್ಶೂರೆನ್ಸ್ ಮಾಡಿಸಿರಲಿಲ್ಲ. ಯಾಕೆ ಈ ಘಟನೆ ನಾನು ಹೇಳ್ತೀನಿ ಅಂದರೆ ಭಾಳ ಅರ್ಥ ಮಾಡ್ಕೋಬೇಕು. ಒಂದು 3-4 ದಿವಸ ಆಗಿರುವ ಹಸು ತಂದ್ವಿ. ಅದನ್ನು ಆ ತಂದಂಥ ಸಂದರ್ಭದಲ್ಲಿ ಆ ಜೋಳ ಬಿತ್ತಿದ್ದಾರೆ, ಆ ಜೋಳ ಪೈರನ್ನ ತಿಂದು ಸೊಕ್ಕಿ ಬೆಳಿಗ್ಗೆ ಹೊತ್ತಿಗೆ ತೀರೋಗಿದ್ದು, ಇನ್ಶೂರೆನ್ಸ್ ಮಾಡಿಸಿರಲಿಲ್ಲ. ಯಾಕೆಂದರೆ ನಾವೀಗ 1 kg ಮಟನ್ಗೆ 600ರಿಂದ 700 ರೂಪಾಯಿ ದುಡ್ಡು ಕೊಡ್ತೀವಿ. ಒಂದು ವಾರ ಮಟನ್ ತಿನ್ನಿಲ್ಲ ಅನ್ನೋ ದೃಷ್ಟಿನ ಇಟ್ಕೊಂಡು ಪ್ರತಿಯೊಬ್ಬರು ಇನ್ಶೂರೆನ್ಸ್ ಮಾಡ್ಬೇಕು. ಯಾಕೆಂದರೆ 500 ರೂಪಾಯಿ, ಈಗ 100 ರೂಪಾಯಿ ಆದರೆ 50% 50 ರೂಪಾಯಿನ ನಮ್ಮ ಒಕ್ಕೂಟ ಕೊಡ್ತದೆ. ಇನ್ನು 25% ನಮ್ಮ ಸ್ಥಳೀಯ ಹಾಲು ಒಕ್ಕೂಟನ ಕೂಡ ಭರಿಸ್ಬೋದು. ಜೊತೆಗೆ ನಮ್ಮ ರೈತರು ಕೂಡ 25% ಭರಿಸ್ಬೇಕಾಗ್ತದೆ. ಅದನ್ನು ದಯವಿಟ್ಟು ಇನ್ಶೂರೆನ್ಸ್ ಮಾಡಿಸಿ ಅಂತ ಹೇಳ್ತಾ, ಜೊತೆಗೆ ನಮ್ಮ ಒಕ್ಕೂಟದಿಂದ ಏನು ಬ್ಯಾಟ್ಗಳಿರ್ಬೋದು, ಮತ್ತು ಹಾಲು ಕರಿಯೋ ಯಂತ್ರ ಇರ್ಬೋದು, ಜೊತೆಗೆ ಹುಲ್ಲು ಕಟ್ ಮಾಡೋ ಮಿಷಿನ್ ಇರ್ಬೋದು, ಅದನ್ನು ಕೂಡ ನಾವೆಲ್ಲ ಟೆಂಡರೆಲ್ಲ ಅಪ್ರೂವಲ್ ಆಗಿದೆ. 8 ತಿಂಗಳು ನಮ್ಮ ಆಡಳಿತ ಮಂಡಳಿ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಎಲ್ಲ ಟೆಂಡರ್ ಅಪ್ರೂವಲ್ ಆಗಿದೆ. ನಮ್ಮದು ಕೂಡ 12ನೇ ತಾರೀಕಿಗೆ ಜನರಲ್ ಬಾಡಿ ಇದೆ. ದಯವಿಟ್ಟು ನಿಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಕೂಡ ನೀವು ತಾವು ಬರಬೇಕು, ನಿಮ್ಮ ಸಲಹೆ ಸೂಚನೆಗಳು ನಾವು ಕೊಡಬೇಕು ಅಂತ ಹೇಳ್ತಾ, ಜೊತೆಗೆ ನನಗೆ ಈಗ ತಿಮ್ಮನಕೊಪ್ಪಲು ಮತ್ತು ದೊಡ್ಡಬೆಟ್ಟಹಳ್ಳಿಲಿ ಕಾರ್ಯಕ್ರಮ ಇರೋದ್ರಿಂದ ನನಗೆ ಹೋಗೋದಕ್ಕೆ ಅನುವು ಮಾಡಿಕೊಡ್ಬೇಕು. ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡೋದೇನು ಅಂದರೆ, ಈಗ ಎಲ್ಲ ನಾವೆಲ್ಲ 148 ದೊಡ್ಡ್ರೆ 148 ಒಕ್ಕೂಟಗಳು ಏನು ನಮ್ಮ ಪಾಂಡವಪುರ ತಾಲೂಕಲ್ಲಿದೆ, ಎಲ್ಲ ಪ್ಯಾಟ್ ಮೇಲೆ ರೇಟನ್ನು ಫಿಕ್ಸ್ ಮಾಡಿದ್ದಾರೆ. 138, 140 ಡೈರಿಗಳು ಆಲೇ ಅಳವಡಿಸ್ಕೊಂಡಿದ್ದಾವೆ. ಯಾಕೆಂದರೆ ಈಗ ಮೊದಲು 4.2 ಒಂದು ಇಲ್ಲಾಂದ್ರೆ 5 ಮೇಲೆ ಒಂದು 35 ರೂಪಾಯಿ 34 ರೂಪಾಯಿ ರೇಟ್ ಕೊಡ್ತಾ ಇದ್ದು, ಈಗ 37 ರೂಪಾಯಿ, 38 ರೂಪಾಯಿ, 42 ರೂಪಾಯಿ, 52 ರೂಪಾಯಿ, ಎಮ್ಮೆ ಹಾಕಿದ್ರೆ 52 ರೂಪಾಯಿ ಕೂಡ ರೇಟ್ ಬಂದಿದೆ. ಅದರಿಂದ ಉತ್ಪಾದಕರಿಗೆ ನೇರವಾಗಿ ಹಣವನ್ನು ತಲುಪಿಸುವ ಕಾರ್ಯಕ್ರಮ ನಮ್ಮ ಒಕ್ಕೂಟ ಮಾಡ್ತಾ ಇದೆ. ಅದಕ್ಕೆ ರಾಜ್ಯ ಸರ್ಕಾರನೂ ಕೂಡ ಹೆಚ್ಚಿನ ಜವಾಬ್ದಾರಿ ತೆಗೆದುಕೊಂಡು ಈಗ ಏನು 4 ರೂಪಾಯಿ ಅನುದಾನ ನಮ್ಮ ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿದ್ರು ಕೂಡ ನಾವು ಕೊಡ್ತಾ ಇರೋದು ನಮ್ಮ ಒಕ್ಕೂಟದಿಂದ.
ಒಂದು ಒಕ್ಕೂಟದಿಂದ ನಾವು 4 ರೂಪಾಯಿ ಕೊಡ್ತಾ ಇದ್ದೀವಿ. ಆ ದುಡ್ಡು ಕೂಡ ನಮ್ಮ ಉತ್ಪಾದಕರದೇ. ಏನು 60ರಿಂದ 70 ಪೈಸಾ ಒಂದು ಹಾಲನ್ನ ನಾವು ನಿಮ್ಮ ಹಣದ ಹಿಡಿದು ನಾವು ಒಂದು ಡೆಪಾಸಿಟ್ ಇಟ್ಟಿರ್ತೀವಿ. ಪ್ರತಿದಿನ ನಾವು 50 ಲಕ್ಷ ಹಣವನ್ನು ನಮ್ಮ 1 ಲಕ್ಷ ಏನು ಉತ್ಪಾದಕರಿದ್ದಾರೆ, 13 ಲಕ್ಷ ಹಾಲಕ್ಕೆ ಒಂದು 4 ರೂಪಾಯಿನ ಕೊಡ್ತಾ ಇರೋದು ಕೂಡ ನಮ್ಮ ಒಕ್ಕೂಟದ ಇದು ಕೊಡ್ತಾ ಇದ್ರು ಕೂಡ ಉತ್ಪಾದಕರ ದುಡ್ಡೇ, ಸರ್ಕಾರದ ದುಡ್ಡು ಅಲ್ಲ ಇದು. ಯಾಕೆಂದ್ರೆ 5 ರೂಪಾಯಿ ಮಾತ್ರ ಸಹಾಯಧನ ಕೊಡ್ತಾ ಇದೆ, ಅದು ಕೂಡ 3 ತಿಂಗಳಿಗೆ 4 ತಿಂಗಳಿಗೆ ಬರ್ತಾ ಇದೆ. ಈಗ ಎಷ್ಟು ತಿಂಗಳಿಗೆ ಬಂದಿಲ್ಲ?
ಅದೇ 3 ತಿಂಗಳು 4 ತಿಂಗಳಿಂದ ಮೇ ತನಕನೂ ಬಂದಿದೆ.
ಬಂದಿಲ್ಲ. ಅದು ಎಲ್ಲ ಬರ್ತದೆ ಅಂತ ಹೇಳ್ತಾ, ಜೊತೆಗೆ ಏನು ಈಗ ನಾವು ನಮ್ಮ KMF ಇಂದ ಫೀಡ್ಸನ್ನ ಕೊಡ್ತಾ ಇದ್ದೀವಿ, ಆ ಫೀಡ್ಸನ್ನೇ ಉಪಯೋಗಿಸಿ, ಜೊತೆಗೆ ಸಂಬಂಧಪಟ್ಟ ಪಶು ಸಂಗೋಪನಾ ಇಲಾಖೆ ಅವರ ಅಧಿಕಾರಿಗಳ ಜೊತೆ ಕೂಡ ನಾವು ಮಾತಾಡಿದ್ದೀವಿ, ನಮ್ಮ ಒಕ್ಕೂಟದಲ್ಲೂ ಮಾತಾಡಿದ್ದೀವಿ. ಮೆಡಿಸಿನ್ಸು ಕಾಲ ಕಾಲಕ್ಕೆ ಕರೆಕ್ಟಾಗಿ ತಲುಪ್ತಲ್ಲ ಅಂತ ಒಂದು ಮಾಹಿತಿ ಇದೆ. ಅದನ್ನು ನಾವು ಜನರಲ್ ಬಾಡಿಲಿ ಕೂಡ ಚರ್ಚೆ ಮಾಡಿ, 8ನೇ ತಾರೀಕು ಕೂಡ ನಮ್ಮ ಮಂಡಳಿಯ ಸಭೆ ಇದೆ, ಅಲ್ಲೂ ಕೂಡ ಚರ್ಚೆ ಮಾಡಿ ನೇರವಾಗಿ ಉತ್ಪಾದಕರಿಗೆ ಏನೇನು ಸವಲತ್ತುಗಳು ಕೊಡಬೇಕು ಅದನ್ನು ನೇರವಾಗಿ ತಲುಪಿಸೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲ ಬನ್ನಿ ಬನ್ನಿ ಕಡೆ ಬನ್ನಿ, ಎಲ್ಲ ಬನ್ನಿ. ಹೇಳಿ. ಖಂಡಿತ ಖಂಡಿತ ಪ್ರಾಮಾಣಿಕವಾಗಿ ನಾನು ಹೇಳುತ್ತಲ್ಲ, ನೇರವಾಗಿ ತಲುಪಿಸೋದಕ್ಕೆ ನಾನು ಆ ಡೈರಿ ಈ ಡೈರಿ ಎಲ್ಲರೂ ಇದೆ ಮಾಡಿಸ್ಕೊಬೋದು ಮಾಡಿ. ಈಗ ನಮಗೆ
ಹಸುಗೆ ತೊಂದರೆ ಆದರೆ ಯಾರು ಜವಾಬ್ದಾರರು?
ಇದೆ, ಈಗ ನಮ್ಮಲ್ಲಿ ಡೈರಿನಲ್ಲಿ ಡಾಕ್ಟರ್ಗಳು 3 ಜನ ಇದ್ರು.
ಡೈರಿದಲ್ಲಿ ಡಾಕ್ಟ್ರ್ ಹಾಕ್ತಾರಲ್ಲ ಅದು.
ನಾವೆಲ್ಲ ಚರ್ಚೆ ಮಾಡಿ ಇನ್ನೂ ಒಬ್ಬರು ಹಾಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲಿ ಅಷ್ಟೇ ಜನ ಇರೋದು. ನಮ್ಮ ತಾಲೂಕು ಏನು ಸರ್ಕಾರದ ಇರ್ತಾರೆ, ಪಶುಸಂಗೋಪನಾ ಇಲಾಖೆಯಿಂದ ಇರ್ತಾರೆ, ಅವರಿಬ್ಬರೂ ಕೂಡ ಕೋಆರ್ಡಿನೇಟ್ ಆಗಿ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ, ಯಾಕೆಂದರೆ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಬಂದರೆ ಅವ್ರು ಬರೋದಕ್ಕೆ ಇವ್ರು ಬರೋಂಗಿಲ್ಲ, ಇವ್ರು ಬರೋದಕ್ಕೆ ಅವ್ರು ಬರೋಂಗಿಲ್ಲ. ಇಬ್ಬರು ಕೋಆರ್ಡಿನೇಟ್ ನಾನು ಮಾಡಿ ಹೊಂದಾಣಿಕೆ ಮಾಡಿ ನಾನು ಅವ್ರನ್ನ ಕಳಿಸ್ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ.
ಬೆಳಗ್ಗೆ ಎಷ್ಟು 7 ಗಂಟೆಗೆ ಫೋನ್ ಮಾಡಿದ್ರು ಸರ್ ಅವತ್ತು ಮೊನ್ನೆ ದಿನ.
ಇಲ್ಲ, ನನ್ನ ಮಾಹಿತಿ ಬಂದಿದೆ.
ಬಂದಿರೋದೇ 8 ಗಂಟೆ, ಮಧ್ಯಾಹ್ನ 3:30 4 ಗಂಟೆ ಬಂದಿರೋದು ಒಂದೇ ಸಲ.
ಆಲೇ ನಮ್ಮ ದೊಡ್ಡಬೆಟ್ಟಹಳ್ಳಿ ಅಧ್ಯಕ್ಷರು ಇದೇ ಹೇಳಿದ್ರು.
ಹಾಂ,
ನಾನು ಆಲೇ ಒಕ್ಕೂಟದಲ್ಲೂ ಕೂಡ ಚರ್ಚೆ ಮಾಡಿ,
ಈಗ 6 ತಿಂಗಳು ಫೋನ್ ಮಾಡಿದ್ದೆ ಅದೇ ಥರ. ಅದು ಹಸು ನಿಂತ್ಕೊಂಡು ಮೂರೇ ಮೇಕೆ ಕೈ ಕುತ್ಕೊಂಡಿತ್ತು.
ಈಗ ಯಾಕೆಂದ್ರೆ ನೀವು ಹೇಳಿದ ರೀತಿ ನಮಗೆ ಪಶು ವೈದ್ಯಾಧಿಕಾರಿಗಳು ಬಹಳ ಹೆಚ್ಚು ಬೇಕಾಗಿರೋದು, ಅದೇ ಮುಖ್ಯ.
ಅಂಥದ್ರಲ್ಲಿ ಫೋನ್ ಮಾಡ್ತಾ ಇದ್ರು ಒಬ್ರು.
ಯಾಕೆಂದ್ರೆ ನಾವಾದ್ರೆ ಮನುಷ್ಯರಾದ್ರೆ ಮಾತಾಡ್ತೀವಿ, ಯಾರು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಕಾರ್ಯಕ್ರಮ ಹೊಟ್ಟೋಗ್ಬಿಡ್ತೀವಿ.
ಹೌದು.
ಇದರಲ್ಲಿ ನಾನು ಪ್ರಾಮಾಣಿಕವಾಗಿ.
ಏನೋ ಗಲಾಟೆ ಮಾಡಿದ್ರಂತೆ ನೀವು?
ಅವ್ರದ್ದೊಂದು ಹಾಕ್ಬಿಡಿ ಸೈಡಲ್ಲಿ.
ಅತಿ ಹೆಚ್ಚು ಹಾಲು ಹಾಕಿರೋರಾ?
ಇವರೇ ಮೇನ್ ಸರ್.
10 ಲಕ್ಷ.
ನಾವು ಬಂದಿಲ್ಲ ಮಾಡ್ತಾ
ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆಯ ಉದ್ಘಾಟನೆಯನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಕ್ಕಂಥ ಮನ್ಮುಲ್ ನಿರ್ದೇಶಕರಾದಂಥ ಸಿ.ಶಿವಕುಮಾರ್ ಅವರು ನೆರವೇರಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ಆ ಚುನಾವಣೆಯಲ್ಲಿ ನಮ್ಮ ತಿಮ್ಮನಕೊಪ್ಪಲು ಗ್ರಾಮದ ಪ್ರತಿನಿಧಿ ಕೂಡ ನಮಗೆ ಒಂದು ಮತವನ್ನು ನೀಡೋದ್ರ ಮುಖಾಂತರ ಆರಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ನಾನು ತಿಮ್ಮನಕೊಪ್ಪಲು ಗ್ರಾಮದ ಪೂಜ್ಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಹಾಗೂ ಪೂಜ್ಯ ಯಜಮಾನರು ಎಲ್ಲರೂ ಕೂಡ ನಾನು ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರವನ್ನು ತಿಳಿಸ್ತಾ, ಏನು ನಮ್ಮ ತಿಮ್ಮನಕೊಪ್ಪಲು ಹಾಲು ಉತ್ಪಾದಕರ ಸಹಕಾರ ಸಂಘದ ಮಹಾಸಭೆಯ ಅಲ್ಲಿ ಇನ್ನು ಬರಬೇಕಾಗಿದ್ದೆಲ್ಲ ಸರ್ವ ಸದಸ್ಯರು, ಯಾಕೆಂದ್ರೆ ಎಲ್ಲ ನನಗೂ ಗೊತ್ತಿದೆ, ನಾವು ಕೂಡ ರೈತರ ಮಕ್ಕಳು, ಎಲ್ಲ ನಾಟಿಗಳು ನಡೀತಾ ಇದೆ. ಅದರಿಂದ ಬಹಳ ಎಲ್ಲ ಸರ್ವ ಷೇರುದಾರರು ಕಡಿಮೆ ಬಂದಿದ್ದಾರೆ ಮತ್ತು ಉತ್ಪಾದಕರು ಕೂಡ ಬಂದಿಲ್ಲ. ಇರಲಿ, ಏನು ತೊಂದರೆ ಇಲ್ಲ. ಯಾಕೆಂದ್ರೆ ನೀವು ಆಗಲೇ ನಾನು ಕೇಳಿದಂಥ ಸೆಕ್ರೆಟರಿ ಅವ್ರು ಕೇಳಿದೆ, 900 ಲೀಟರ್ ಬೆಳಿಗ್ಗೆ ಸಂಜೆ ಹೋಗ್ತಾ ಇದೆ ಅಂತ. ಇನ್ನೂ ಕೂಡ ಹೆಚ್ಚಿಗೆ ಒಂದು ಹಾಲು ಉತ್ಪಾದನೆಯನ್ನ ಮಾಡಬೇಕು ಅಂತ ಹೇಳ್ತಾ, ಜೊತೆಗೆ ನಮ್ಮ ತಾಳಸಾಸನ ಗ್ರಾಮ ಜನರಲ್ ಬಾಡಿಗೂ ಹೋಗಿದ್ದೆ. ನಮ್ಮ ಮಹದೇವಸ್ವಾಮಿ ಅವರ ಒಂದು ನಿಜವಾಗ್ಲೂ ಕೂಡ ಬಹಳ ಉತ್ತಮವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏಕೆ ತಾಳಸಾಸನ ಹಾಲು ಉತ್ಪಾದಕರ ಸಹಕಾರ ಸಂಘ ಅತ್ಯುತ್ತಮವಾದ ಒಂದು ಸಹಕಾರ ಸಂಘ ಅನ್ನೋದನ್ನ ಮೊದಲನೇ ಸ್ಥಾನವನ್ನು ಕೂಡ ಪಡೆದುಕೊಂಡಿದೆ. ನಮ್ಮ ಕಾರ್ಯದರ್ಶಿಯವರು ಕೂಡ ಇಲ್ಲಿದ್ದಾರೆ. ಯಾಕೆಂದ್ರೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ದೇವಸ್ಥಾನದ ರೀತಿಯಿಂದ ಇರ್ಲಿ, ನಾನು ಎಲ್ಲರಿಗೂ ಕೂಡ ನನ್ನ ಅಭಿಪ್ರಾಯ ವ್ಯಕ್ತಪಡಿಸ್ತೀನಿ. ಯಾಕೆ ಅಂತ ಅಂದ್ರೆ ನಾವು ದೇವಸ್ಥಾನಕ್ಕೆ ಏನು ಭಕ್ತಿಪೂರ್ವಕ ಹೋಗ್ತೀವೋ, ನೀವು ಕೂಡ ಹಾಲು ಉತ್ಪಾದಕರ ಸಹಕಾರ ಸಂಘ ಕೂಡ ಭಕ್ತಿಪೂರ್ವಕವಾಗಿ ನಾವು ನೋಡ್ಕೋಬೇಕಾಗ್ತದೆ. ಯಾಕೆಂದ್ರೆ ಹಾಲು ಉತ್ಪಾದನೆ ಅನ್ನೋದು ಒಂದು ಮಕ್ಕಳಿಗೂ ಕುಡಿಸ್ತೀವಿ, ಮತ್ತೆ ದೇವರ ಅಭಿಷೇಕಕ್ಕೂ ಮಾಡ್ತೀವಿ, ಮತ್ತೆ ವಯಸ್ಸಾದ ವೃದ್ಧಾಪ್ಯ ನಮ್ಮ ಇವರು ಯಾರು ಪ್ರಾಣ ಹೋಯ್ತಾ ಇದ್ರೆ ಹಾಲು ಕುಡಿ ಅಂತ ಹೇಳ್ತೀವಿ. ಯಾಕೆ ಅದಕ್ಕೆ ಹಾಲಿಗೆ ಒಂದು ವಿಶೇಷವಾದ ಒಂದು ಸ್ಥಾನ ಇದೆ, ಅದನ್ನ ಉಳಿಸ್ಕೋಬೇಕಾಗಿರೋದು ನಮ್ಮ ನಿಮ್ಮೆಲ್ಲ ಧರ್ಮ ಅಂತ ಹೇಳ್ತಾ, ಜೊತೆಗೆ ನಾನು 24-25ನೇ ಸಾಲಿನ ಒಂದು ನೋಡಿದೆ, ನಿವ್ವಳ ಲಾಭ ನಿಮ್ಮ ಸಂಘ 4,90,871 ರೂಪಾಯಿ ಆದಾಯ ಮಾಡಿದೆ. ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಆದಾಯವನ್ನು ಗಳಿಸಲಿ ಅಂತ ಹೇಳ್ತಾ, ಈಗ ಈ ಕಾರ್ಯಕ್ರಮದಲ್ಲಿ ನಾನು ನಿರ್ದೇಶಕನಾಗಿ ನಿಮಗೆ ಒಂದೆರಡು ಮಾಹಿತಿಗಳನ್ನ ಕೊಡಬೇಕಾಗುತ್ತೆ. ಏನು ಅಂತ ಅಂದ್ರೆ, ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಒಕ್ಕೂಟದಿಂದ ಏನೇನು ಸವಲತ್ತುಗಳು ತಲುಪಬೇಕು ನಿಮ್ಮ ಸಂಘಕ್ಕೆ, ಮ್ಯಾಟ್ ಇರ್ಬೋದು, ಹಾಲು ಉತ್ಪಾದಕರಿಗೆ ತಲುಪಬೇಕಾದಂತ ಒಂದು ಹಾಲು ಕರಿಯ ಯಂತ್ರ ಇರ್ಬೋದು, ಮತ್ತೆ ಮೇವು ಕತ್ತರಿಸುವ ಯಂತ್ರ ಇರ್ಬೋದು, ಅದನ್ನ ಪ್ರಾಮಾಣಿಕವಾಗಿ ನಮ್ಮ ಒಕ್ಕೂಟದಿಂದ ನಾನು ತಲುಪೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಸರ್ವ ಸಭಾ ಸದಸ್ಯರ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಪೂರ್ಣಿಮಕ್ಕ ಅವರೇ ಹಾಗೂ ಉಪಾಧ್ಯಕ್ಷರಾದಂಥ ಅನಿತಾ ಅಕ್ಕ ಅವರೇ ಹಾಗೂ ನಿರ್ದೇಶಕರುಗಳಾದಂಥ ರತ್ನಮ್ಮ ಅವರೇ, ಸುನೀತಾ ಅವರೇ, ಶಿಲ್ಪಾ ಅವರೇ, ಪ್ರತಿಮಾ ಅವರೇ, ಪಾರ್ವತಮ್ಮ.
ಕೇಳೋರು ಬಂಗಾರ ಕೆಲಸ.
ಬಾಪ ಆಯ್ತು, ಇಲ್ಲಿ ಹೋಗ್ತೀವಿ ಅಂತ ಹೋಗ್ತಿದ್ದೆ. ಅಲ್ಲಿ 3 10 ಗಂಟೆ ಬರ್ರಿ, ಇವರು ಬರ್ತಾರೆ, ಅಲ್ಲೇ ಇದು ಮಾಡಿಸ್ತೀನಿ ಅಂತಂದೆ.
ಏನಪ್ಪ ಮಾಡೋದು? ಹಾಂ ಹಾಂ
ಅವರು ಲೇಟ್ ಮಾಡೋರು, ಇನ್ನೂ ಬಂದಿಲ್ಲ.
ಹಾಂ.